ನಮಸ್ಕಾರ Karnataka, welcome back to K twenty Motos. ಹಾಂ, ಇವತ್ತು ಮತ್ತೊಂದು ಹೊಸ ವೀಡಿಯೋ ಜೊತೆ ಬಂದಿದ್ದೀನಿ. ವಿಡಿಯೋ ಅಂದರೆ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. ಮೊನ್ನೆ ನಮ್ಮದು ಫ್ರೆಂಡ್ದೊಂದು ಗಾಡಿ ಹಿಡಿದ್ರು, ಇದಿರೋದು ನಾವು Loud Exhaust ಹಾಕಿರೋದಕ್ಕೆ. ನಾವು ಹೀಗೆ ಕೊಲ್ಲೂರು ದೇವ್ ಟೆಂಪಲ್ ಹೋಗೋಣ ಅಂತ ಹೊರಟಿದ್ದ ನಾನು ಮತ್ತು ಫ್ರೆಂಡ್ ಅವತ್ತು. ಕೊಲ್ಲೂರಿಗೆ ಹೋದ್ವಿ. ಕೊಲ್ಲೂರಲ್ಲಿ ಟೆಂಪಲ್ ಎದುರೇ ಪೊಲೀಸರು ನಿಂತಿದ್ರು ಅವತ್ತ. ನಿಂತಿದ್ದು ಹಿಂಗೆ ನೋಡಿದ್ರು ನಮ್ಮನ್ನು ನಮ್ಮನ್ನು ಅಂದರೆ ಎಕ್ಸಾಸ್ಟು ಜಾಸ್ತಿ ಲೌಡ್ ಬರ್ತಾ ಇರಲ್ಲ ಇತ್ತು ಅದು. ಅದಲ್ಲದೆ ಅವ್ನು ಪೊಲೀಸ್ ಇದ್ರ ಅಂತ ಎಕ್ಸಾಸ್ಟಿಗೆ ಶೂನಿಗೆ ಅಡ್ಡಿಟ್ಕೊಂಡು ಹೋದ್ನ. ಅದು ನಾವು ದಾ ಜಾಗ ದಾಟಿ ಆದಮೇಲೆ ಪೊಲೀಸ್ ನೋಡಿದ್ರು, ಗಾಡಿ ನಂಬರ್ ನೋಡಿದ್ರು. ನಂಬರ್ ನೋಡಿ ನಾವು ಸುಮಾರು ದೂರ ಹೋಗಿ ನಿಲ್ಲಿಸ್ತಿದ್ವಿ ಗಾಡಿನ, ಅಂದರೆ ಪಾರ್ಕಿಂಗಲ್ಲಿ. ನಮ್ಮನ್ನು ಹುಡ್ಕೊಂಡು ಬಂದರು ಪೊಲೀಸು. ಹುಡ್ಕೊಂಡು ಬಂದು ಗಾಡಿನ ಸೀದಾ ಪೊಲೀಸ್ ಸ್ಟೇಷನಿಗೆ ತಗೊಂಡು ಹೋಗ್ಬಿಟ್ರು. ವೀಡಿಯೋ ಇದೆ, ತೋರಿಸ್ತೀನಿ ನಿಮಗೆ ಕರ್ಕೊಂಡು ಹೋಗಿದ್ದು. ಆ್ಯಕ್ಚುಲಿ ಅವ್ರು ಹಿಡ್ದಿರೋ ಮೇನ್ ಕಾರಣ ಏನಂದರೆ, ಗಾಡಿ udupi ರಿಜಿಸ್ಟ್ರೇಷನಲ್ಲಿ ಇಲ್ಲ, ಕೆ ಟ್ವೆಂಟಿ ಒನ್ ರಿಜಿಸ್ಟ್ರೇಷನಲ್ಲಿ ಇತ್ತ. ಅದಕ್ಕೋಸ್ಕರನೇ ಅವ್ರು ಬಂದಿದ್ದು, ನಂಬರ್ ಪ್ಲೇಟ್ ಕಂಡೇ ಬಂದಿದ್ದು. ಅಂದರೆ ಹೊರಗಿನವ್ರ ಗಾಡಿ ಅಲ್ಲ, ಯಾಕೆ ಲೌಡ್ಸ್ ಎಕ್ಸಾಸ್ಟ್ ಹಾಕೊಂಡು ಇಲ್ಲಿ ತಿರ್ತೀರಾ ಅಂತ. ಅದೇ ನೀವು ಅಲ್ಲಿ ಲೋಕಲ್ಸ್ ಮಾಡಿದರೆ ಏನು ಎಫೆಕ್ಟಿವ್ ಆಗ್ತಾ ಇರಲಿಲ್ಲ. ಯಾಕಂದರೆ ನಾವೇ ನೋಡಿದ್ವಿ, ತುಂಬ ಜನ ಆರ್ ಒನ್ ಫೈವ್ಗೆ ಇದಕ್ಕೆಲ್ಲ ಎಕ್ಸಾಸ್ಟ್ ಹಾಕೊಂಡಿದ್ರು. ಎ ಟ್ವೆಂಟಿ ಒನ್ ಅಂತ ಅವ್ರು ಅಡ್ಜರ್ಸಿ ನಮ್ಮನ್ನು ಹಿಡ್ದಿದ್ದು ಅಲ್ಲಿ. ಬಟ್ ನಾವೆಲ್ಲ ಲೋಕಲ್ಸ್, ಗಾಡಿ ಮಾತ್ರ ಅಲ್ಲಿ ಸೆಕೆಂಡ್ ಹ್ಯಾಂಡ್ ತಂದಿದ್ದಕ್ಕೋಸ್ಕರ ಟ್ವೆಂಟಿ ಒನ್ ರಿಜಿಸ್ಟ್ರೇಷನ್ ಇದ್ದಿದ್ದು. ಸೀದಾ ಕರ್ಕೊಂಡು ಹೋದ್ರು ಪೊಲೀಸ್ ಸ್ಟೇಷನ್ಗೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅದಾದಮೇಲೆ ಎಕ್ಸಾಸ್ಟ್ ಕಳ್ಚ ಕಳಚಿ ಇಟ್ಕೋತೀನಿ, ನಾನು ಸೀಸ್ ಮಾಡ್ತೀನಿ ಅಂದ್ರೆ ಸೀಸ್ ಮಾಡ್ತೀನಿ ಮಾಡ್ತೀನಿ ಅಂದು ಅದಾದಮೇಲೆ ಫೈವ್ ಹಂಡ್ರೆಡ್ ಫೈನ್ ಹಾಕಿದ್ರು. ಫೈನ್ ಹಾಕಿ ಆದಮೇಲೂ ಬಿಟ್ಟಿಲ್ಲ ನಮ್ಮನ್ನು. ಎಕ್ಸಾಸ್ಟು ಹಾಕ್ಲಿಕ್ಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಸ್ಟ್ ಹಾಕೋದು ಇಲ್ಲಿಗಲ್ ಆಯಿತಾ, ಅದು Loud Exhaust. ನಮ್ಮ ಗೌರ್ಮೆಂಟಿಗೆ ಏಯ್ಟಿ ಡಿ ಬಿ ಅಂಡರ್ ಇರ್ಬೇಕು ಸೌಂಡು. ಅದು ಬಿಡಿ, ಸ್ಟಾರ್ಟ್ ಮಾಡಿದ ತಕ್ಷಣ ನೈಂಟಿವರೆಗೆ ಹೋಗ್ಬಿಡುತ್ತೆ. ಫೈನ್ ಕಟ್ಟಿ ಆದಮೇಲೆ ಮೇಯ್ನ್ ಮ್ಯಾಟ್ರ್ ಶುರುವಾಯಿತು. ಏನು ಗೊತ್ತಾ, ನಿಮ್ಮ ನಾವು ನಿಮ್ಮ ಗಾಡಿ ಬಿಟ್ಕೊಡಲ್ಲ, ಗಾಡಿ ಬಿಟ್ಕೊಡ್ಲಿಕ್ಕೆ ನಿಮ್ಮ ಊರಿನವ್ರದ್ದು ಯಾರಾದರೂ ಅಂದರೆ ಪಂಚಾಯತಿಯಿಂದ ಯಾರಾದರೂ ಯಾರು ಕಾಲ್ ಮಾಡಿಸಿ, ನಾನು ಇಲ್ಲ ನಿಮ್ಮ ಗಾಡಿ ಬಿಡಲ್ಲ ಅನ್ನೋ ಶುರು ಮಾಡ್ರು.
ಅಂದರೆ ಯಾವ ಇದರಲ್ಲೂ ರೂಲ್ಸ್ ಇಲ್ಲ ಆಯಿತಾ. ನೀವು ಪಂಚಾಯತಿಗೆಲ್ಲ ಫೋನ್, ನಾವು ಫೈವ್ ಹಂಡ್ರೆಡ್ ಫೈನ್ ಕಟ್ಟಾಯ್ತು, ಅವ್ರು ಹೇಳಿರೋ ಬಿ ಫೈನ್ ಅಮೌಂಟ್ ಕಟ್ಟಿ ಆದಮೇಲೆ ಅವ್ರು ಬಿಡಬೇಕು ನಿಜ ಅಂದರೆ, ಬಿಟ್ಟಿಲ್ಲ. ಅದಾದಮೇಲೆ ನಾವು ಲೋಕಲ್ ಇಲ್ಲಿ ನಮ್ಮದು ಪಂಚಾಯತಿ ಯಾರು ಅಧ್ಯಕ್ಷರಿದ್ರು ಅವರಿಗೆ ಫೋನ್ ಮಾಡಿ, ಅವರು ಮತ್ತು ಪೊಲೀಸ್ ಹತ್ರ ಫೋನ್ ಮಾಡಿ, ಆ್ಯಕ್ಚುಲಿ ಅವ್ರವ್ರಿಗೆಲ್ಲ ತುಂಬ ಕಾಂಟ್ಯಾಕ್ಟ್ ಇದೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅವರಿಗೆ. ಅವರವರ ಕಾಂಟ್ಯಾಕ್ಟ್ ಇನ್ನೂ ಇಂಪ್ರೂವ್ ಆಗ್ಲಿಕ್ಕೋಸ್ಕರ ನಾವು ಒಂದು ಅಲ್ಲಿ ಬಲಿ ಕುರಿಗಳಷ್ಟೇ ಆಯಿತಾ. ಯಾಕೆ ಪಂಚಾಯತಿಯವರ ಪರ್ಮಿಷನ್ ಎಲ್ಲ ಕೇಳಿದ್ರು ಅಂತ ನಂಗೆ ಗೊತ್ತಾಗಿಲ್ಲ, ಬಟ್ ಫೈನಲಿ ಕೊಟ್ಟರು ಬಿಟ್ಟರು. ನಾನು ಹೇಳೋದೇನೆಂದರೆ ಎಕ್ಸಾಸ್ಟು ಹಾಕೋ ತಪ್ಪು, ಎಕ್ಸಾಸ್ಟು ಮತ್ತು ಈ ಮಾಡಿಫಿಕೇಷನ್ ಮಾಡೋ ತಪ್ಪು ಅನ್ನೋದಾದರೆ ಯಾಕೆ ಮಾರ್ಕೆಟಲ್ಲಿ ಅದು ಸೇಲ್ ಮಾಡ್ತಾರೆ, ಸೇಲ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾರಂತ? ಸೇಲ್ ಮಾಡುವವ್ರನ್ನ ನಾನೇನು ಹೇಳೋದಿಲ್ಲ ಆಯಿತಾ, ಅವರು ಅವ್ರ ತಪ್ಪಲ್ಲ, ಅವರು ಸಿಗ್ತದೆ ಸೇಲ್ ಮಾಡ್ತಾರೆ. ಬಟ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಅದು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಆಕ್ರಪೋವಿಕ್ ಅಂತ ಅದರಲ್ಲಿ ಇರುತ್ತೆ ಬಿಟ್ಟರೆ ಅದು ಆಕ್ರಪೋವಿಕ್ ಆಗಿರೋದಿಲ್ಲ ಬಿಡಿ, ಅದೆಲ್ಲ ಫಸ್ಟ್ ಕಾಪಿ ಥರ್ಡ್ ಕಾಪಿ, ಅದು ಕಾಪಿಗಳ ಸಂತೆ ಅಷ್ಟೇ, ಮತ್ತೇನಿಲ್ಲ. ಅದು ಮ್ಯಾನುಫ್ಯಾಕ್ಚರ್ ಆಗೋದು ಇಂಡಿಯಾದಲ್ಲೇ. ಯಾಕಂದರೆ ಅದನ್ನೆಲ್ಲ ಯಾರು ಇಂಪೋರ್ಟ್ ಮಾಡ್ಕೊತಾರೆ ಗುಡು. ಎರಡೂವರೆ ಸಾವಿರಕ್ಕೆ ಆರ್ ಒನ್ ಎಮ್ ಎಕ್ಸಾಸ್ಟ್ ಸಿಗುತ್ತೆ ರೆಪ್ಲಿಕಾ, ಅದನ್ನು ಯಾರು ಇಂಪೋರ್ಟ್ ಮಾಡುವ ಚಾರ್ಜ್ ಎರಡೂವರೆ ಸಾವಿರ ಜಾಸ್ತಿ ಆಗುತ್ತೆ. ಅದು ಇಲ್ಲೇ ಬಿಲ್ಡ್ ಆಗುತ್ತೆ. ಇಲ್ಲಿ ಬಿಲ್ಡ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟು ಅದಾದ್ಮೇಲೆ ಅದ್ರ ಮೇಲೆ ಟ್ಯಾಕ್ಸ್ ತಗೊಂಡು ಎಲ್ಲ ಮಾಡ್ತಾರೆ. ಬಟ್ ಗೌರ್ಮೆಂಟು ಏನಂದ್ರೆ ಅವರಿಗೆ ಲಾಭ ಎಲ್ಲೆಲ್ಲ ಬರ್ತದೆ ಎಲ್ಲ ಬೇಕು. ನೀವು ಸೇಲ್ ಮಾಡಿ ಅವರಿಗೆ ಲಾಭ ಸಿಗುತ್ತೆ, ಟ್ಯಾಕ್ಸ್ ಪೇ ಆಗುತ್ತೆ. ಅದಾದ್ಮೇಲೆ ನೀವು ಎಲ್ಲಾದರೂ ಹಾಕೊಂಡು ಹೋಗ್ತಾ ಇರ್ತೀರಾ, ನಿಮ್ಮನ್ನ ಹಿಡಿತಾರೆ, ಮತ್ತೆ ಫೈವ್ ಹಂಡ್ರೆಡ್ ರೂಪಾಯಿ ಇಲ್ಲ ತೌಸಂಡ್ ರೂಪಾಯಿ ಹೀಗೆ ಫೈನ್ ಹಾಕ್ತಾರೆ, ಮತ್ತೆ ಲಾಭ ಆಯ್ತಾ? ಅಂದರೆ ಜನರ ಜನರಿಂದ ಅವ್ರಿಗೆ ದುಡ್ಡು ಅನ್ಬೇಕಷ್ಟೇ ಬಿಟ್ಟರೆ ಜನರಿಗೆ ಏನು ಹೆಲ್ಪ್ ಬೇಕು ಅದು ಅವ್ರು ಮಾಡಲ್ಲ. ನಮ್ಮ ಗೌರ್ಮೆಂಟ್ ಸಿಸ್ಟಮ್ ಇರೋದೇ ಹಾಗೆ. ಇಲ್ಲಿ ರೋಡ್ ಹಾಳಾಗಿದೆ ಅಂದರೆ ಯಾವ ಗೌರ್ಮೆಂಟ್ ಅಧಿಕಾರಿಗಳು ಮಾತಾಡೋದಿಲ್ಲ, ಯಾವ ಪೊಲೀಸ್, ಅದೇ ಪೊಲೀಸ್ ಅವರ ವ್ಯಾಪ್ತಿಯಲ್ಲೇ ಇರುತ್ತೆ ಅದು ಆ ರೋಡ್ ಹಾಳಾಗಿರೋದು. ಅದನ್ನು ಅವ್ರು ಯಾವತ್ತೂ ಕೇಳಿಲ್ಲ. ಅದೇ ರೋಡಲ್ಲಿ ಎಷ್ಟೋ ಹೊಂಡ ಗಿಂಡ ಇರುತ್ತೆ, ಅದರಲ್ಲಿ ಎಷ್ಟೋ ಜನ ಬಿದ್ದು ಕೈಕಾಲು ಮುರ್ಕೊಂಡಿರ್ತಾರೆ. ಅದರಿಂದ ಅವ್ರಿಗೇನು ಲಾಭ ಇಲ್ಲ. ಅದಕ್ಕೋಸ್ಕರ ಯಾವ ಗೌರ್ಮೆಂಟ್ ಅದ್ರ ಬಗ್ಗೆ ಮಾತಾಡ, ಇದರಿಂದ ಲಾಭ ಇದೆ ಮಾತಾಡ್ತಾರೆ. ಅಂದರೆ ಜನರಿಂದ ದುಡ್ಡು ಬೇಕಷ್ಟೇ ಬಿಟ್ಟರೆ ಜನರು ಯಾವ ಗೌರ್ಮೆಂಟಿಗೂ ಅವಶ್ಯಕತೆ ಇಲ್ಲ. ಅಂದರೆ ವೋಟ್ ಬಂದಾಗ ನಿಮ್ಮ ಹುಡುಕ್ ಬರ್ತಾರೆ ಅಷ್ಟೇ ಬಿಟ್ಟರೆ ನಿಮಗೆ ಅವರಿಂದ ನಿಮಗೆ ನಯಾ ಪೈಸಾ ಯೂಸ್ ಇಲ್ಲ ಬಿಟ್ಟರೆ ನಿಮ್ಮಿಂದ ಅವರಿಗೆ ಫುಲ್ ಯೂಸ್ ಆಯಿತಾ. ಮತ್ತೆ ಲೈಟ್ ಹಾಕ್ಬಾರ್ದು, ಅದು ಹಾಕ್ಬಾರ್ದು, ಬೇಡ, ನೀವು ಅದನ್ನ ಮಾರ್ಕೆಟಲ್ಲಿ ಸೇಲ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಬೇಡಿ, ನಾವು ಯಾಕೆ ಹಾಕೋತೀವಿ? ಹಾಂ, ಅಂದರೆ ಎಲ್ಲ ಜನರದ್ದೇ ತಪ್ಪಂತ ಆಯಿತಾ. ಅವ್ರು ಪರ್ಮಿಷನ್ ಕೊಡೋರು ಅವರೇ, ಮ್ಯಾನುಫ್ಯಾಕ್ಚರ್ ಮಾಡಿ ಲಾಭ ಮಾಡ್ಕೊಳ್ಳೋರು ಅವರೇ, ಆಮೇಲೆ ನಾವು ತಗೊಂಡಿದ್ದು ಮತ್ತೆ ಲಾಭ ಅವರಿಗೆ, ಅದಾದಮೇಲೆ ಹಿಡ್ದಿದ್ಮೇಲೆ ಮತ್ತೆ ಲಾಭ ಅವರಿಗೆ. ಅಂದರೆ ನಮ್ಮಿಂದ ಲಾಭ ಫುಲ್ ಬೇಕು ಅವರಿಗೆ. ಅಂದರೆ ಅವ್ರು ಪ ಸೇಲ್ ಮಾಡಬೇಡಿ ಅಂತ ಹೇಳೋದಿಲ್ಲ, ಮ್ಯಾನುಫ್ಯಾಕ್ಚರ್ ಮಾಡಬೇಡಿ ಅಂತ ಹೇಳೋದಿಲ್ಲ. ಯಾಕಂದರೆ ಅದು ಮಾಡಲಿಲ್ಲ ಅಂದರೆ ಅವರಿಗೆ ಲಾಭನೇ ಇರೋದಿಲ್ಲ. ಬಟ್ ಎಕ್ಸಾಸ್ಟ್ ಹಾಕಬೇಡಿ, ಯಾಕೆ ಸುಮ್ಮನೆ Loud Exhaust ಹಾಕಿ ರೂಲ್ಗಳನ್ನ ಬ್ರೇಕ್ ಮಾಡ್ತೀವಿ ಅಂದರೆ ನಾವು ರೂಲ್ಗಳನ್ನ ಯಾವತ್ತೂ ಬ್ರೇಕ್ ಮಾಡಬಾರ್ದು. ಗೌರ್ಮೆಂಟ್ ರೂಲ್ ಬ್ರೇಕ್ ಮಾಡಿದ್ರೆ ಓಕೆ, ತೊಂದರೆ ಇಲ್ಲ. ನಮ್ಮ kundapuraದಲ್ಲಂತೂ ಯಪ್ಪ ಎಲ್ಲಿ ಕಂಡ್ರು ಪೊಲೀಸ್ ನಿಂತ್ಕೊಂಡೇ ಇರ್ತಾರೆ. ನೀವು kundapura ಪೇಟೆಗೆ ಎಕ್ಸಾಸ್ಟ್ ಹಾಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಮೀಟ್ರ್ ಬೇಕು.
ಮೀಟರ್ ಬೇಕು, ಮೀಟರ್ ಮೀಟರ್.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ, ಇವತ್ತಿನ ವಿಡಿಯೋ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿ ತನಕ ಟಾಟಾ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.